ಅವತ್ತು ರಾತ್ರೋರಾತ್ರಿ ಹೊಡೆದು ಬೆಳಿಗ್ಗೆ ನೋಡಿದ್ರೆ ನಮಗೂ ತುಂಬಾ ಬೇಜಾರಾಯ್ತು ಸರ್. ನಾವು ಅಭಿಮಾನಿಗಳು, ಅಟ್ಲೀಸ್ಟ್ ನಮಗೇನು ಮಾಡೋಕ್ಕಾಗಲ್ಲ, ನಾವು ಅಷ್ಟೇ ಹಿಂಗೆ ಹೇಳ್ಕೋಬೇಕು, ಬೇಜಾರಾಗಿರ್ಬೇಕು. ಬಟ್ ಆ ಟೈಮಲ್ಲಿ ಅಭಿಮಾನದ ಹೆಸರು ಹೇಳ್ಕೊಂಡು ತುಂಬಾ ಜನ ಏನೇನೋ ಮಾಡ್ಬಿಟ್ರು. ಬಟ್ ಇವಾಗ್ಲೂ ಕೂಡ ಕಿಚ್ಚ ಸುದೀಪ್ ಸರ್ ಇದಾರಲ್ಲ, ಅವರು ಯಾರಿಗೂ ಏನೇ ಹೇಳ್ದೇನೆ ಅವ್ರ ಸ್ಟೇಟ್ಮೆಂಟ್ ಅವ್ರಿಗೆ ಏನ್ ಕೊಡ್ಬೇಕು ಅದು ಕೊಟ್ಟು ಅರ್ಧ ಎಕರೆ ಈಗ ಪರ್ಚೇಸ್ ಮಾಡಿದೀವಿ ಅಂತ ಹೇಳಿದ್ದಾರೆ. ನಮಗೆ ಅಲ್ಲೇ ಇರ್ಲಿ, ಅಕ್ಕಪಕ್ಕ ಎಲ್ಲೋ ಇರ್ಲಿ, ಆ ರೋಡಲ್ಲಿ ಹೋದಾಗ ನಾವು ಅಟ್ಲೀಸ್ಟ್ ಹಿಂಗೋ ಹಿಂಗ್ ಕೈ ಮುಕ್ಕೊಂಡಾದ್ರೂ ಹೋಗ್ತಾ ಇದ್ವಿ. ಈಗ ಎಲ್ಲೋ ಒಂದ್ ಜಾಗದಲ್ಲಿ ಸಿಗ್ತಾ ಇದೆ ಅಲ್ಲೇ ಅಕ್ಕಪಕ್ಕ, ಅದೊಂದು ಖುಷಿ ಆಗ್ತಾ ಇದೆ. ನಾನು ಅದಕ್ಕೆ ಸುದೀಪ್ ಸರ್ ಅವ್ರಿಗೆ ನಿಜವಾಗ್ಲೂ ತುಂಬಾ thank you ಅಂತ ಹೇಳ್ತೀವಿ. ಅಂದ್ರೆ ನನ್ನ ವೈಯಕ್ತಿಕವಾಗಿ ತುಂಬಾ ಧನ್ಯವಾದಗಳು ಅಂತ ತಿಳ್ಸಕ್ಕೆ ಇಷ್ಟಪಡ್ತೀನಿ ಸರ್.
ಅಷ್ಟೇ ಹೇಳ್ತೀರಾ? ಸೊ ಈಗ ಒಂದಷ್ಟು ಬೇರೆ ಕಲಾವಿದರು ಯಾರು ಸ್ಪಂದಿಸ್ಲಿಲ್ಲ.
ಈಗ ಆ ರೀತಿ ಹೇಳಕ್ ಹೋದಾಗ ಕೆಲವೊಬ್ರಿಗೆ ಗೊತ್ತಿದ್ರು ಗೊತ್ತೇ ಇಲ್ದಿರಂಗೆ ಇರ್ತಿದ್ರು. ಕೆಲವೊಬ್ರು ಟ್ವೀಟ್ಗಳ ಮುಖಾಂತರ ಬಂದ್ಬಿಟ್ಟು ಉಪೇಂದ್ರ ಅವರಾಗಿರ್ಲಿ, ಕೆಲವೊಬ್ರು ಬಂದ್ಬಿಟ್ಟು ಅವರಿಗೆ ಅವ್ರ ಅನಿಸಿಕೆಗಳನ್ನ ಹಾಕಿ ಅವರು ಅವ್ರದೇ ಅಂತ ಒಂದು ರೀತಿಯಲ್ಲಿ ಮಾಡಿದ್ದಾರೆ. ಬಟ್ ಎಲ್ಲ ಬಂದು ನೀವು ಮಾಡಿ ಅಂದ್ರೆ ನಾವು ಹೇಳಕ್ಕಾಗಲ್ಲ. ಬಟ್ ಒಬ್ಬ ವ್ಯಕ್ತಿ, ಎಲ್ಲೋ ಒಬ್ಬ ವ್ಯಕ್ತಿ ಕೂತು ಇರೋರು ನಾನು ಮಾಡ್ತೀನಿ, ಅವ್ರು ಏನ್ ಹೇಳ್ಕೊಟ್ರು ಹಂಗೆ ಮಾಡಿದ್ದಾರೆ. ಅದೊಂದು ಖುಷಿ ಆಗುತ್ತೆ. ಅಟ್ಲೀಸ್ಟ್ ನಮಗೆ ಅರ್ಧ ಎಕರೆ ಒಂದು ಸೈಟ್ ಅಲ್ಲಿ ಹೋಗಿ ಒಂದು ಪೂಜೆ ಮಾಡೋಕ್ಕೆ ಅಟ್ಲೀಸ್ಟ್ ಹೋಗಿ ನಾವು ಒಂದು ನಮಸ್ತೆ ಮಾಡೋಕ್ಕಾದ್ರೂ ಒಂದು ಅವಕಾಶ ಮಾಡ್ಕೊಡ್ಬೇಕಾಗುತ್ತೆ.
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ಅವ್ರು ಈಗ ಮೈಸೂರಲ್ಲಿ ಅಂತ ಹೇಳ್ತಾರೆ, ಓಕೆ ಮೈಸೂರು ಸರ್, ಇಲ್ಲಿ ನಡೆದಿರೋದಲ್ವಾ, ಅಲ್ಲಿ ಹಾಕಿದೀವಿ, ಅದೊಂಥರ ಪುಣ್ಯಭೂಮಿ, ಪುಣ್ಯಭೂಮಿನೇ. ಅದೊಂದು ನಮಗೆಲ್ಲ ಬೇಜಾರಾಗಿತ್ತು. ಕಿಚ್ಚ ಸುದೀಪ್ ಸರ್ ಅಟ್ಲೀಸ್ಟ್ ಅದನ್ನ ರೆಸ್ಪಾನ್ಸ್ ಕೊಟ್ಟು ಅದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅವ್ರ ಕಡೆಯಿಂದ ಮಾಡಿದ್ರಲ್ಲ, ಅದು ನಮಗೆ ತುಂಬಾ ಖುಷಿ.
ಅವರು ವಿಷ್ಣುವರ್ಧನ್ ಬಹುದೊಡ್ಡ ಅಭಿಮಾನಿ.
ಅಭಿಮಾನಿ, ಹೌದು.
ಹೇಳ್ಕೊತಾರೆ ಅವ್ರೆ.
ಅದು ಅವರು ತುಂಬಾ ಸರಿ ಹೇಳ್ಕೊಂಡವ್ರು. ಅವ್ರ ಹೆಸರಲ್ಲೇ ಸಿನಿಮಾಗಳು ಮಾಡಿದ್ದಾರೆ. ಅಭಿಮಾನಿಗಳು ಬಿಟ್ಕೊಟ್ಟಿಲ್ಲ, ಮತ್ತೆ ಅವ್ರ ವ್ಯಕ್ತಿತ್ವನ ಅವ್ರು ಬಿಟ್ಕೊಟ್ಟಿಲ್ಲ. ಅದೊಂದು ಖುಷಿ ಸರ್.